Hi friends, welcome back to my channel. Friends, ಇವತ್ತು ನಾನು ತಂದಿರುವಂತಹ ಈ ಸೂಪರ್ ಆದಂತಹ ಟಿಪ್ಸು House ವೈಫ್ಗಳಿಗೆ ತುಂಬಾ ಯೂಸ್ಫುಲ್ ಆಗುವಂತಹ ಟಿಪ್ಸ್ ಆಗಿದೆ. ಫ್ರೆಂಡ್ಸ್, ಈಗ ನಾನು ಹೇಳುವಂತಹ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ತಾ ಬಂದರೆ ಖಂಡಿತವಾಗಿಯೂ ಈ ವರ್ಷ ಅಕ್ಷಯ ತೃತೀಯ ದಿನ ಕಳೆದು ನೆಕ್ಸ್ಟ್ ವರ್ಷ ಅಕ್ಷಯ ತೃತೀಯ ದಿನ ಬರೋದ್ರ ಒಳಗೆ ನೀವು ಸಾಕಷ್ಟು ಹಣವನ್ನು ಸಹ ಸೇವ್ ಮಾಡ್ಕೋಬೋದು ಮತ್ತು ಸಾಕಷ್ಟು ನಿಮ್ಗೆ ಇಷ್ಟ ಬಂದಂತಹ ಒಡವೆಗಳನ್ನು ಸಹ ನೀವು ತೆಗೆದುಕೊಳ್ಬೋದು. ನಿಮ್ಗೆ ಇಷ್ಟಪಟ್ಟದ್ದ ಪ್ರತಿಯೊಂದನ್ನು ಸಹ ನೀವು ತೆಗೆದುಕೊಳ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ಈಗ ವರ್ಕಿಂಗ್ ವುಮೆನ್ಸ್ಗಳು ಹೊರಗಡೆ ಎಲ್ಲ ಹೋಗಿ ಅವರು ಇನ್ನೊಂದು ಒಂದೇ ಕೆಲವೊಂದು ರೀತಿಯಲ್ಲಿ ಹಣ ಸೇವಿಂಗ್ ಮಾಡ್ತಾರೆ. ಅದು ಯಾವ ರೀತಿ ಸೇವಿಂಗ್ ಮಾಡ್ತಾರೆ ಅಂತ ಹೇಳಿದ್ರೆ, ಚೀಟಿ ಹಾಕ್ಕೊಳ್ಬೋದಾಗಿರ್ಬೋದು, ಇಲ್ಲ ಈಗ ಗೋಲ್ಡ್ ಪರ್ಚೇಸ್ ಮಾಡಿಕೊಂಡು ಮಂತ್ ಮಂತ್ ಇಷ್ಟು ಅಮೌಂಟ್ ಅಂತ ಕಟ್ಟೋ ರೀತಿ ಒಂದು ಕಾರ್ಡ್ ತೆಗೆದುಕೊಂಡು ಅದಕ್ಕೆ ಕಟ್ಟೋ ರೀತಿ ಆಗಿರ್ಬೋದು. ಮತ್ತು ಇನ್ನೂ ಹಲವಾರು ರೀತಿಯಲ್ಲಿ ಅಂದರೆ ಹಣನ ಸೇವಿಂಗ್ ಮಾಡ್ಕೋತಾರೆ. ಆದರೆ ವರ್ಕಿಂಗ್ ವುಮೆನ್ಸ್ಗಳಿಗೆ ಎಲ್ಲಿಂದ ದುಡ್ಡು ಬರುತ್ತೆ ಹೇಳಿ, ಅವ್ರು ಹೇಗೆ ಸೇವಿಂಗ್ ಮಾಡ್ಕೋತಾರೆ? ಆದರೆ ಒಂದು ಸತ್ಯ ನಿಮ್ಗೆ ಗೊತ್ತಿಲ್ಲ ಫ್ರೆಂಡ್ಸ್, ಇದು 100% ಸತ್ಯ ಅಂತಲೇ ಹೇಳ್ಬೋದು. ಆದರೆ ವರ್ಕಿಂಗ್ ವುಮೆನ್ಸ್ಗಳಿಗಿಂತ ಹೆಚ್ಚಾಗಿ ನಮ್ಮ ಓಮ್ ಅಂದರೆ ಹೌಸ್ ವೈಫರೇ ಜಾಸ್ತಿ ಹಣವನ್ನು ಸೇವ್ ಮಾಡೋಕ್ಕೆ ಸಾಧ್ಯ ಆಗೋದು. ಅದು ಯಾವ ರೀತಿ ಸೇವ್ ಮಾಡೋದು ಅನ್ನೋದು ನಮ್ಮ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ವೀಡಿಯೋಗೆ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಟಿಪ್ಸ್ಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವರು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಆ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಯಾವ ರೀತಿ ನಮ್ಮ ಹೌಸ್ ವೈಫ್ಗಳು ಸಹ ಹಣನ ಸೇವಿಂಗ್ ಮಾಡಿಕೊಂಡು ಒಡವೆ ಮೇಲೆ ಒಡವೆ ತೊಗೋಬೋದು. ಮತ್ತು ಒಡವೆ ಒಂದಲ್ಲ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಹಣದ ಸಮಸ್ಯೆ ಹೆಚ್ಚಾಗೇ ಇರುತ್ತೆ. ಅಂಥ ಹಣದ ಸಮಸ್ಯೆಗಳನ್ನ ನೀವು ಹೊರಗಡೆ ಹೋಗಿ ದುಡಿದೇನೆ ಮನೇಲೇ ಇದ್ಕೊಂಡು ಒಂದು ಹಣವನ್ನು ಸೇವಿಂಗ್ ಮಾಡಿಕೊಂಡು ಅಂಥ ಹಣದ ಸಮಸ್ಯೆಯನ್ನು ಸಹ ಬಗೆಹರಿಸ್ಕೋಬೋದು. ಮತ್ತು ನಿಮ್ಗೆ ಇಷ್ಟಪಟ್ಟದ ಪ್ರತಿಯೊಂದು ವಸ್ತುವನ್ನು ನೀವು ಕೊಂಡ್ಕೊಳ್ಳುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅಂಥ ಒಳ್ಳೆ ಟಿಪ್ಸ್ಗಳನ್ನ ನಾನು ಕೊಡ್ತೀನಿ ಫ್ರೆಂಡ್. ಅಂಥ ಒಳ್ಳೆ ಟಿಪ್ಸ್ಗಳನ್ನ ಯಾವ ರೀತಿ ಅದನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಅದನ್ನ ಉಪಯೋಗಿಸ್ಕೋಬೋದು ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಮೊದಲನೇ ಸ್ಟೆಪ್ಪಲ್ಲಿ ಯಾವ ರೀತಿ ಆ ಒಂದು ಮೊದಲನೇ ಒಂದು ಸ್ಟೆಪ್ಪು ಯಾವ ರೀತಿ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಈಗ ಮೊದಲನೇ ಸ್ಟೆಪ್ಪಲ್ಲಿ ಅಂದರೆ ಮೊದಲನೇ ಟಿಪ್ಸ್ ಯಾವುದು ಅಂತ ಹೇಳೋದಾದರೆ, ಫಸ್ಟು ನೀವು ಒಂದು ಉಂಡಿನ ಅಂದರೆ ಹಣ ಹಾಕುವಂತಹ ಅಂದರೆ ಹಣವನ್ನು ಸೇವಿಂಗ್ ಮಾಡುವಂತಹ ಒಂದು ಉಂಡಿನ ನೀವು ಇಟ್ಕೋಬೇಕಾಗುತ್ತೆ. ನೀವು ಅದನ್ನು ಆದಷ್ಟು ನೀವು ಒಂದು ಮಣ್ಣಿದೇ ತಗೊಂಡು ಇಟ್ಕೊಳ್ಳಿ, ಇಲ್ಲ ಅಂತ ಅಂದರೆ ರೆಡ್ ಕಲರ್ದೇ ಆಗಿರಬೇಕು ಫ್ರೆಂಡ್ಸ್. ಅದು ಮಣ್ಣಿನ ಮಡಿಕೆ ಅಂತ ಬರುತ್ತೆ ನೋಡಿ ಫ್ರೆಂಡ್ಸ್, ಅದಾದರೂ ನೀವು ರೆಡ್ ಕಲರ್ದೇ ತಗೊಂಡು ಇಟ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ರೆಡ್ ಕಲರ್ ಆಗಿರುವಂತಹ ಒಂದು ಬಾಕ್ಸ್ನಾದ್ರು ತಗೊಂಡು ಇಟ್ಕೊಳ್ಬೋದು. ಇಲ್ಲ ನಾವು ಆ ಥರ ಮಾಡೋಕ್ಕಾಗಲ್ಲ, ನಾವು ಪರ್ಸ್ನಲ್ಲೇ ಇಟ್ಕೋತೀವಿ ಅನ್ನೋದ್ರಾದರೆ ನೀವು ರೆಡ್ ಕಲರ್ ಪರ್ಸ್ನಲ್ಲೇ ಇಟ್ಕೊಂಡು ಸಹ ನೀವು ಹಣವನ್ನು ಸೇವ್ ಮಾಡ್ಕೋಬೋದು. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಸಾಮಾನ್ಯವಾಗಿ ನಮ್ಮ ಲಕ್ಷ್ಮೀ ದೇವಿಗೆ ರೆಡ್ ಕಲರ್ ಮತ್ತು ಗ್ರೀನ್ ಕಲರ್ ಅಂದರೆ ತುಂಬ ಇಷ್ಟ. ಅದು ರೆಡ್ ಕಲರ್ ಅಂದರೆ ಅವ್ರಿಗೆ ತುಂಬ ಫೇವ್ರೆಟ್ ಅಂತಲೇ ಹೇಳ್ಬೋದು.
ನೀವು ಈ ರೀತಿ ಮಾಡೋದ್ರಿಂದ ಆ ಕಲರ್ದೇ ಒಂದು ಉಂಡಿ ಆದರೂ ಆಗಿರ್ಬೋದು, ಇಲ್ಲ ಒಂದು ಪರ್ಸಾದರೂ ಆಗಿರ್ಬೋದು, ಇಲ್ಲ ಒಂದು ಹಣ ಸೇವಿಂಗ್ ಮಾಡುವಂತಹ ಒಂದು ಬಾಕ್ಸ್ ಆದರೂ ಆಗಿರ್ಬೋದು, ಇದರಲ್ಲಿ ನೀವು ಹಣವನ್ನು ಸೇವಿಂಗ್ ಮಾಡ್ತಾ ಹೋದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಮತ್ತು ಅಟ್ರಾಕ್ಷನ್ ಅದ್ರ ಮೇಲೆ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ನೀವು ಹಣ ಸೇವಿಂಗ್ ಮಾಡೋಕ್ಕೆ ಮೊದಲನೇದಾಗಿ ಬೇಕಾಗಿರುವುದು ಒಂದು ಉಂಡಿ. ಆ ಉಂಡಿ ನೀವು ರೆಡ್ ಕಲರ್ದು ಉಂಡಿನೇ ಇಟ್ಕೊಂಡು ಅದಕ್ಕೆ ನೀವು ಅದನ್ನು ನೀವು ನಿಮ್ಮ ಮನೆಯಲ್ಲಿ ಬೀರುಲಾದರೂ ಇಟ್ಕೊಳ್ಳಿ, ಇಲ್ಲ ನಿಮ್ಮ ಅಡುಗೆ ಮನೆಯಲ್ಲಾದರೂ ಇಟ್ಕೊಳ್ಳಿ, ಎಲ್ಲಾದರೂ ಇಟ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ನೀವು ಬೀರುಲಿ ಇಟ್ಕೊಂಡ್ರೆ ಒಳ್ಳೆಯದು. ಮತ್ತು ಆ ಒಂದು ಬಾಕ್ಸು ಅಂದರೆ ಆ ಒಂದು ಉಂಡಿಗೆ ಲಕ್ಷ್ಮಿಗೆ ಇಷ್ಟವಾಗಿರುವಂತಹ ಒಂದು ಕೆಲವೊಂದು ಪದಾರ್ಥಗಳನ್ನ ಅದನ್ನ ಹಾಕಬೇಕಾಗುತ್ತೆ. ಅದರ ಒಳಗಡೆ ಅದನ್ನ ಅಂದರೆ ನಾವು ಆ ಒಂದು ಉಂಡಿ ಇರುತ್ತಲ್ವ, ಆ ಒಂದು ಉಂಡಿಗೆ ನಾವು ಹಣ ಹಾಕೋ ಮೊದಲು ನಾವು ಆ ಒಂದು ಉಂಡಿಗೆ ಕೆಲವೊಂದು ಪದಾರ್ಥಗಳನ್ನ ಹಾಕೋಬೇಕಾಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ, ಲಕ್ಷ್ಮಿಗೆ ಇಷ್ಟ ಆಗಿರೋದು ಅಂತ ಹೇಳಿದ್ರೆ ಏಲಕ್ಕಿ. ಒಂದು ಏಲಕ್ಕಿಯನ್ನು ನೀವು ಆ ಉಂಡಿ ಒಳಗಡೆ ಹಾಕಿ. ಅದು ಇಲ್ಲ ಅಂತ ಹೇಳಿದ್ರೆ ಪಚ್ಚೆ ಕರ್ಪೂರ ಅಂತ ಬರ್ತಲ್ಲ ಫ್ರೆಂಡ್ಸ್, ಆ ಕರ್ಪೂರ ಆದರೂ ಪರವಾಗಿಲ್ಲ, ಅದನ್ನಾದರೂ ಹಾಕೊಳ್ಳಿ. ಇಲ್ಲ ಲಕ್ಷ್ಮೀ ದೇವಿಗೆ ಇಷ್ಟವಾಗಿರುವುದು ಅಂತ ಅಂದರೆ ಇನ್ನೊಂದು ಯಾವ್ದು ಹೇಳಿ, ಆಲ್ರೆಡಿ ಇದು ಎಲ್ಲರಿಗೂ ಗೊತ್ತಿರೋದೇ, ಕಮಲದ ಬೀಜ ಅಂತ ಬರುತ್ತೆ ಫ್ರೆಂಡ್ಸ್. ಮತ್ತು ಕಮಲದ ಬೀಜ ಅಂತ ಬರುತ್ತೆ. ಈ ಕಮಲದ ಬೀಜನಾದರೂ ಒಂದು ನಾನು ತೆಗೆದುಕೊಂಡು ನೀವು ಆ ಒಂದು ಅಂದರೆ ನೀವು ಹಣ ಸೇವಿಂಗ್ ಮಾಡುವಂತಹ ಉಂಡಿಗೆ ಅದನ್ನ ಹಾಕೊಳ್ಳಿ. ಹಾಕಿ ಅದನ್ನು ನೀವು ಬೀರುಲಿಟ್ಟು ಒಂದು ದಿನ ನೀವು ಅಂದರೆ ಈ ಪೂಜೆನ ನೀವು ಅಕ್ಷಯ ತೃತೀಯ ದಿನನೇ ಮಾಡಿ ಫ್ರೆಂಡ್ಸ್. ಈ ಪೂಜೆನ ಅಕ್ಷಯ ತೃತೀಯ ದಿನನೇ ನೀವು ಆ ಒಂದು ಉಂಡಿನ ನೀವು ನಿಮ್ಮ ಬೀರುನಲ್ಲಿ ಇಟ್ಟು, ಅಂದರೆ ಈಗ ನಾನು ಹೇಳಿದಂತಹ ಮೂರು ಪದಾರ್ಥಗಳಲ್ಲಿ ಒಂದು ಪದಾರ್ಥನ ಆ ಉಂಡಿ ಒಳಗೆ ಹಾಕಿ ಅದರ ಒಳಗಡೆ ನಿಮ್ಮ ಕೈಲಿ ಎಷ್ಟಿರುತ್ತೋ ಅಮೌಂಟು ಅಷ್ಟನ್ನು ಸಹ ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ, ಹೂವು ಎಲ್ಲನೂ ಹಾಕಿ ಪೂಜೆ ಮಾಡಿ. ಪೂಜೆ ಮಾಡಿಕೊಂಡು ನೀವು ಅವತ್ತಿನಿಂದಲೇ ನೀವು ಒಂದು ಸೇವಿಂಗ್ನ ಶುರು ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಅದರ ಮೇಲೆ ಲಕ್ಷ್ಮೀ ದೇವಿಯ ಆಕರ್ಷಣೆ ತುಂಬ ಹೆಚ್ಚಾಗಿ ಇರುತ್ತೆ. ಮತ್ತು ಆ ಒಂದು ಅಂದರೆ ನೀವು ಸೇವಿಂಗ್ ಮಾಡುವಂತಹ ಒಂದು ಉಂಡಿ ಲಕ್ಷ್ಮೀ ದೇವಿಗೆ ಆಕರ್ಷಣೆ ಆದ್ದರಿಂದ ಆ ಹಣನೂ ಸಹ ಆಕರ್ಷಣೆಯಾಗಿ ಆದಷ್ಟು ಬೇಗ ನಿಮಗೆ ಆ ಬಾಕ್ಸು ತುಂಬುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಆ ದಿನ ನೀವು ಹಾಕೊಂಡು ಇಟ್ಕೊಂಡ್ರೆ ಈ ವರ್ಷ ಕಳೆದು ನೆಕ್ಸ್ಟ್ ವರ್ಷ ಬರೋದ್ರ ಒಳಗೆ ನೀವು ಅದರಲ್ಲಿ ಇರುವಂತಹ ಅದು ತುಂಬಿ ಅಂದರೆ ಒಂದು ವರ್ಷ ಫುಲ್ಲು ಕ್ಲಿಯರಾಗಿ ತುಂಬಿರುತ್ತೆ ಫ್ರೆಂಡ್ಸ್. ಅದನ್ನು ನೀವು ತೆಗೆದುಕೊಂಡು ನೀವು ಬೇಕಾ ನೀವು ಗೋಲ್ಡಾದರೂ ತೆಗೆದುಕೊಳ್ಬೋದು, ಇಲ್ಲ ನಿಮಗೆ ಇಷ್ಟ ಬಂದಂತಹ ಯಾವುದೇ ಒಂದು ವಸ್ತು ಆದರೂ ತೆಗೆದುಕೊಳ್ಬೋದು. ಆದರೆ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಅಕಸ್ಮಾತ್ ಏನಾದರೂ ಹೆಣ್ಮಕ್ಳು ಸೇವಿಂಗ್ ಮಾಡಿರೋ ದುಡ್ಡು ಅಂತ ಕೈಯಲ್ಲಿ ಏನಾದ್ರು ಇದ್ದರೆ ಅದನ್ನು ಅವರು ಜಾಸ್ತಿ ಯೂಸ್ ಮಾಡೋದು ಯಾವುದಕ್ಕೆ ಅಂತ ಹೇಳಿ ಗೋಲ್ಡ್ಗೆ ಅಲ್ವಾ. ಹಾಗಾಗಿ ನೀವು ಗೋಲ್ಡಾದರೂ ತೊಗೋಬೋದು. ಆದರೆ ಅಕ್ಷಯ ತೃತೀಯ ದಿನ ಗೋಲ್ಡ್ನೇ ತಗೊಳ್ಬೇಕು ಅಂತ ಏನೂ ರೂಲ್ಸ್ ಇಲ್ಲ ಫ್ರೆಂಡ್ಸ್. ನೀವು ನಿಮ್ಮ ಕೈಯಲ್ಲಿ ಹಣ ಏನಾದರೂ ಇದ್ದರೆ ನೀವು ಅಕ್ಷಯ ತೃತೀಯ ದಿನ ಗೋಲ್ಡಾದರೂ ತೆಗೆದುಕೊಳ್ಬೋದು. ಇಲ್ಲ ಅಂತಂದರೆ ಒಂದು ಬೆಳ್ಳಿ ಪದಾರ್ಥ ಅನ್ನೋದಾದರೂ ಸಹ ನೀವು ತೆಗೆದುಕೊಳ್ಳೋದ್ರಿಂದ ಅದರಿಂದಲೂ ಸಹ ನಿಮಗೆ ನಿಮ್ಮ ಮನೆಗೆ ಲಕ್ಷ್ಮಿ ಒಲಿತಾರೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ನೀವು ಒಂದು ಕ್ವಶನ್ ಕೇಳ್ಬೋದು, ಆದರೆ ನೀವು ಚಿನ್ನ ಏನಂತ ಕೇಳ್ಬೋದು ಅಂತ ಹೇಳಿದ್ರೆ, ಚಿನ್ನನೇ ತೊಗೋಬೇಕು ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಆವತ್ತೊಂದು ದಿನ ಒಂದು ಚಿನ್ನ ಡಬ್ಬಲ್ ಆಗಿರುತ್ತೆ ಅಂತ ನೀವು ಹೇಳ್ಬೋದು ಫ್ರೆಂಡ್ಸ್. ಆದರೆ ಆವತ್ತೊಂದು ದಿನ ಚಿನ್ನ ಡಬ್ಬಲ್ ಆಗಿರುತ್ತೆ. ಆದರೆ ಚಿನ್ನನ ತೆಗೆದುಕೊಳ್ಳೋರು ಎಲ್ಲರೂ ಶ್ರೀಮಂತರೇ ಆಗಿರಲ್ಲ, ಎಲ್ಲರೂ ಬಡವರೇ ಆಗಿರಲ್ಲ. ಶ್ರೀಮಂತರಾಗಿರೋರು, ದುಡ್ಡಿರೋರು ಹೋಗಿ ಅವತ್ತು ಎಷ್ಟೇ ಕಾಸ್ಟ್ಲಿ ಆದರೂ ಸಹ ಚಿನ್ನನ ತೆಗೆದುಕೊಳ್ತಾರೆ. ಆದರೆ ಬಡವ್ರುಗಳು ಎಲ್ಲಿಂದ ತರೋಕ್ಕಾಗುತ್ತೆ ಹೇಳಿ? ಹಾಗಾಗಿ ಅವತ್ತೊಂದು ದಿನ ಚಿನ್ನನೇ ತೆಗೆದುಕೊಳ್ಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಒಂದು ಬೆಳ್ಳಿದು ಯಾವುದೇ ಒಂದು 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 ಪೆಂಡೆಂಟ್ ಆಗಿರ್ಬೋದು, ಇಲ್ಲ ಒಂದು ದೇವ್ರದ್ದು ವಿಗ್ರಹ ಆಗಿರ್ಬೋದು, ಯಾವುದಾದ್ರೂ ಒಂದು, ಇಲ್ಲ ಒಂದು ಕೈಗೆ ಹಾಕುವಂತಹ ಒಂದು ಬೆಳ್ಳಿದು ರಿಂಗಾದರೂ ಆಗಿರ್ಬೋದು, ಈ ಮೂರಲ್ಲಿ ಯಾವುದಾದ್ರೂ ನೀವು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಮನೆಗೆ ಲಕ್ಷ್ಮಿ ಒಲಿತಾರೆ ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲನೇದಾಗಿ ಟಿಪ್ಸ್ನ ನೋಡಿದ್ರಿ. ಈಗ ಎರಡನೇ ಟಿಪ್ಸ್ ಬಂದು, ಈಗ ನಮ್ಮ ವರ್ಕಿಂಗ್ ವುಮೆನ್ಸ್ಗಳು ಹೊರಗಡೆ ಹೋಗಿ ದುಡ್ದು ಹಣನ ಸೇವಿಂಗ್ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಇರುವಂತಹ ಹೌಸ್ ವೈಫ್ಗಳು ಮನೆಯಲ್ಲಿ ಎಲ್ಲರನ್ನೂ ನೋಡಿಕೊಂಡು ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಹೇಗೆ ಹಣನ ಅವರು ಉಳ್ಸೋಕ್ಕಾಗುತ್ತೆ ಹೇಳಿ? ಆದರೆ ಈಗ ನಾನು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಗೆ ಹೇಳ್ತೀನಲ್ವ, ಇದನ್ನು ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗಿಯೂ ವರ್ಕಿಂಗ್ ವುಮೆನ್ಸ್ಗಳಿಗಿಂತನೂ ಸಹ ಹೌಸ್ ವೈಫ್ಗಳು ಯಾವ ರೀತಿಯಲ್ಲೂ ಕಡಿಮೆ ಇಲ್ಲ. ನಾವು ಸಹ ಅವ್ರಿಗಿಂತ ಡಬ್ಬಲ್ ಅಮೌಂಟ್ನ ಸೇವಿಂಗ್ ಮಾಡಿ ನಾವು ಅವ್ರಿಗಿಂತ ಬೇಕಾದಂಥದ್ದು ಒಡವೆಗಳನ್ನ, ಬೇಕಾದಂಥದ್ದು ಎಲ್ಲವನ್ನು ಪಡ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಈಗ ನಮ್ಮ ಹೌಸ್ ವೈಫ್ಗಳು ನಿಮಗೆ ಡೈಲಿ ನಿಮ್ಮ ಮನೆಯವರು ಡೈಲಿ ಒಂದು 100 ರುಪಿ ಅಂತ ನಿಮಗೆ ಕೊಟ್ಟರು ಸಹ ನೀವು ಹತ್ರಲ್ಲೂ ಸಹ ನೀವು 100 ರುಪಿ ಅಂತ ಅಂದರೆ 100 ರುಪಿನೂ ನಿಮಗೆ ನೀವು ಮನೆಗೆ ಖರ್ಚು ಮಾಡಿಬಿಡಲ್ಲ ಅಲ್ವಾ? ಆದರೆ ಅದರಲ್ಲಿ ನೀವು ಒಂದು 50 ರೂಪಾಯಿನ ಉಳಿಸಿ ಇನ್ನು 50 ರೂಪಾಯಿನ ಮನೆ ಖರ್ಚಿಗೆ ಹಾಕಿ ನೀವು ಸೇವ್ ಮಾಡಿಕೊಂಡು ಆ ದುಡ್ಡನ್ನು ಸಹ ನೀವು ಆ ಉಂಡಿಗೆ ತಗೊಂಡು ಹೋಗಿ ಹಾಕೋದ್ರಿಂದನೂ ಸಹ ನೀವು ಒಂದು ಮನಿ ಸೇವಿಂಗ್ನ ಮಾಡ್ಕೋಬೋದು. ಇಲ್ಲಪ್ಪ ಆಗಲ್ಲ, ನಾವು ಕೊಡೋದೇ 100 ರುಪಿ, ಅದನ್ನೇ ಎಲ್ಲ ಫುಲ್ ಖರ್ಚಾಗ್ಬಿಡುತ್ತೆ ಮನೆಗೆ, ಇನ್ನೆಲ್ಲಿ ಉಳಿಸೋದು ಅಂತ ಅಂದರೆ ಅದು ಬೇಡ ಬಿಡಿ ಫ್ರೆಂಡ್ಸ್. ಅದರಲ್ಲಿ ನಿಮಗೆ ಒಂದು 10 ರೂಪಾಯಿನಾದ್ರು ಉಳಿಯಲ್ವಾ? ಇಲ್ಲ ಬೇಡ, ಒಂದು 5 ರೂಪಾಯಿನಾದ್ರು ಉಳಿಯಲ್ವಾ? ಅದನ್ನೇ ಹಾಕಿ ಸಾಕು ಫ್ರೆಂಡ್ಸ್. ಚಿಕ್ಕ ಚಿಕ್ಕನಿಂದನೇ ನಾವು ಒಂದೊಂದು ರೂಪಾಯಿ 2 ರೂಪಾಯಿಂದನೇ ನಾವು ಅದನ್ನು ಸೇವಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಬಂದ್ರೇ ನಾವು ದೊಡ್ಡದಾಗಿ ಬೆಳೆಯೋಕ್ಕೆ ಸಾಧ್ಯ ಆಗೋದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ಲಕ್ಷ್ಮೀ ದೇವಿಗೆ ಇಷ್ಟ ಆಗೋದು ದುಡ್ಡಿರ್ಬೋದು, ಇಲ್ಲ ಕಾಯಿನ್ಗಳ ಅಂತ ನೀವೇ ಹೇಳಿ ಫ್ರೆಂಡ್ಸ್. ನಾನು ಹೇಳ್ತೀನಿ ಕೇಳಿ ಫ್ರೆಂಡ್ಸ್. ಸಾಮಾನ್ಯವಾಗಿ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಆಗೋದು ಅಂತಂದರೆ ಕಾಯಿನ್ಸ್ಗಳು, ಲೋಟಲ್ಲ ಫ್ರೆಂಡ್ಸ್. ಈ ಕಾಯಿನ್ಸ್ಗಳಲ್ಲೂ ನಾವು ಎಷ್ಟು ಸೇವಿಂಗ್ ಮಾಡ್ತೀವಿ, ಆ ಸೇವಿಂಗ್ ಮಾಡಿ ಆ ಒಂದು ಉಂಡಿ ಬರುತ್ತಲ್ಲ, ಆ ಉಂಡಿಗೆ ಹಾಕಿರ್ತೀವಿ. ಆ ಕಾಯಿನ್ಸ್ಗಳಿಂದನೇ ದೇವ್ರ ಅಟ್ರಾಕ್ಷನ್ ಆಗಿ ನಮ್ಮ ಮನೆಗೆ ಬರೋದು ಅಂತಲೇ ಹೇಳ್ಬೋದು. ಇದು 100ಕ್ಕೆ 100% ಸತ್ಯ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ನನ್ನ ಲೈಫಲ್ಲಿ ಆಲ್ರೆಡಿ ನಾನು ಇದನ್ನು ನೋಡಿಬಿಟ್ಟಿದ್ದೀನಿ. ಹಾಗಾಗಿ ನಾನು ನಿಮಗೆ ಈ ಕೆಲವೊಂದು ಟಿಪ್ಸ್ಗಳನ್ನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು ಅವ್ರಿಗೆ ಆ ಒಂದು ಅಂದರೆ ಕಾಯಿನ್ಗಳ ಸೌಂಡ್ಗಳನ್ನ ಕೇಳಿದ್ರೇ ಅವ್ರಿಗೆ ತುಂಬ ಖುಷಿಯಾಗುತ್ತಂತೆ ಫ್ರೆಂಡ್ಸ್. ಲಕ್ಷ್ಮೀ ದೇವಿಗೆ ಆ ಕಾಯಿನ್ಗಳ ಸೌಂಡ್ ಕೇಳಿದ್ರೇ ತುಂಬ ಖುಷಿ ಆಗುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿ ಎಲ್ಲೇ ಇದ್ದರೂ ನಮ್ಮನೆಗೆ ಬರ್ತಾರೆ ಅಂತ ಹೇಳಿ ಅಂದರೆ ನಮ್ಮ ಕೆಲವು ಜನಗಳನ್ನ ಭಾವನೆ, ಅದರಲ್ಲೂ ನನ್ನ ಭಾವನೆ ಅದು ಹೆಚ್ಚಾಗಿದೆ. ಯಾಕೆ ಅಂದರೆ ನಾನು ಆಲ್ರೆಡಿ ಅದನ್ನು ಮಾಡಿ ನಂಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಮತ್ತು ಈ ರೀತಿ ನೀವು ಆದಷ್ಟು ನೀವು ಅಂದರೆ ನೋಟ್ಗಳನ್ನೇ ಸೇವ್ ಮಾಡಿ, ಅಂದರೆ ನೋಟ್ಗಳನ್ನೇ ಸೇವ್ ಮಾಡಿ ಅಂತ ನಾನು ಹೇಳಲ್ಲ, ಕಾಯಿನ್ಸ್ಗಳನ್ನು ಸಹ ನೀವು saving ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವಾಗಲೂ ದುಡ್ಡಿದ್ರೆ ಧನಾಕರ್ಷಣೆ ಇನ್ನೂ ಹೆಚ್ಚಾಗುತ್ತೆ. ಮತ್ತು ಮನೆಯಲ್ಲಿ ಬೀರುನಲ್ಲಿ ಯಾವಾಗಲೂ ನೀವು ದುಡ್ಡು ಇಟ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ರೀತಿ ನೀವು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದನೂ ಸಹ ಒಂದು ಕಡೆ ಸೇವಿಂಗೂ ಆಗುತ್ತೆ, ಒಂದು ಕಡೆ ಏನಾದರೂ ಪ್ರಾಬ್ಲಮ್ ಬಂದರೆ ಆ ಅಮೌಂಟೇ ನಮಗೇನಾದ್ರು ಪ್ರಾಬ್ಲಮ್ ಬಂದಾಗ ಅದನ್ನು ನಾವು ಯೂಸ್ ಮಾಡ್ಕೊಳ್ಳೋಕ್ಕೂ ನಮಗೆ ಅವಕಾಶನೂ ಸಿಗುತ್ತೆ. ಮತ್ತು ಸಾಲ ಮಾಡೋದನ್ನು ಆದಷ್ಟು ಕಡಿಮೆ ಮಾಡಿ ಫ್ರೆಂಡ್ಸ್. ಇಷ್ಟು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂದರೆ ಈ ಕಾಯಿನ್ಸ್ಗಳನ್ನ ನಾವು ಸೇವಿಂಗ್ ಮಾಡಿ ಇಡೋದ್ರಿಂದನೂ ಲಕ್ಷ್ಮೀದೇವಿ ನಮ್ಮ ಮನೆಯ ಮೇಲೆ ಆಕರ್ಷಣೆ ಆಗಿ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರುವಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಮೂರನೇ ಸ್ಟೆಪ್ ಬಂದು ಫ್ರೆಂಡ್ಸ್, ಈಗ ನಮ್ಮ ಹೌಸ್ ವೈಫ್ಗಳು ಮನೇಲಿ ಎಲ್ಲರನ್ನೂ ನೋಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸುಮ್ಮನೆ ಅವರು ಇರಲ್ಲ ಫ್ರೆಂಡ್ಸ್. ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ. ಕೆಲವರು ಟೈಲರಿಂಗ್ ಕಲ್ತಿರ್ತಾರೆ, ಕೆಲವರು ಪಾರ್ಲರ್ ಕೋರ್ಸ್ಗಳನ್ನ ಕಲ್ತಿರ್ತಾರೆ, ಇನ್ನು ಕೆಲವರು ಬ್ಯಾಸ್ಕೆಟ್ ಹಾಕೋದಾದರೂ ಆಗಲಿ, ಇಲ್ಲ ಮ್ಯಾಟ್ಗಳನ್ನ ಹಾಕೋದಾಗಲಿ, ಇಲ್ಲ ಮನೆಗೆ ಏನಾದರೂ ಡಿಸೈನ್ ಮಾಡೋದಂಥದ್ದಾಗಲಿ, ಪ್ರತಿಯೊಂದನ್ನು ಕಲ್ತೇ ಕಲ್ತಿರ್ತಾರಲ್ವ. ಅದರಿಂದನೂ ಸಹ ನಾವು ಹಣನ ಸೇವಿಂಗ್ ಮಾಡ್ಕೋಬೋದು ಫ್ರೆಂಡ್ಸ್. ಅದು ಯಾವ ರೀತಿ ಸೇವಿಂಗ್ ಮಾಡ್ಕೊಳ್ಳೋದು ಅಂತಂದರೆ, ಈಗ ನಾವು ಟೈಲರಿಂಗ್ ಕಲ್ತಿದ್ರೆ ಫ್ರೆಂಡ್ಸ್, ಒಂದು ಟಾಪ್ಗೆ ಒಂದು ಸ್ಟಿಚ್ ಹಾಕ್ತೀವಿ ಅಂತಂದರೆ ಒಂದು 20-30 ರೂಪಾಯಿ ಕೊಟ್ಟೇ ಕೊಡ್ತಾರಲ್ವ. ಅದನ್ನು ತೊಗೊಂಡು ಆ ಉಂಡಿಗೆ ಹಾಕಿ ಅದರಿಂದನೂ ನೀವು ಹಣನ ಸೇವ್ ಮಾಡ್ದಾಗ ಆಯ್ತಲ್ವ. ನೆಕ್ಸ್ಟ್ ಈಗ ಪಾರ್ಲರ್ ಕಲ್ತಿರ್ತಾರೆ ಅಂತ ಅಂದ್ಕೊಳ್ಳಿ, ಅದರಿಂದನೂ ನೀವು ಸೇವಿಂಗ್ ಮಾಡ್ದಂಗೆ ಆಗಲ್ವಾ? ಅದು ಬೇಡ ಫ್ರೆಂಡ್ಸ್. ನೀವೀಗ ಮ್ಯಾಟ್ಗಳು ಹಾಕ್ತೀರಾ, ಈಗ ಕಣ್ಣಿಗೆ ಬೇಕಾದಂತಹ ಮ್ಯಾಟ್ಗಳನ್ನ ನಾವು ಯೂಸ್ ಮಾಡ್ತೀವಿ. ಅದರಲ್ಲಿ ನೀವು ಯಾವ್ದಾದ್ರು ಒಂದು ಮ್ಯಾಟ್ ಹಾಕೊಂಡ್ರು ಸಹ ನಿಮ್ಮ ಮನೆಗೆ ಬಂದು ಅದನ್ನ ಯಾರು ಫ್ರೆಂಡ್ಸ್ಗಳಾರು ಆಗಿರಲಿ, ಇಲ್ಲ ನಿಮ್ಮ ರಿಲೇಟಿವ್ ಆಗಲಿ, ಅವರು ಏನಾದ್ರು ನೀವು ಚೆನ್ನಾಗಿ ಹಾಕಿರೋಂಥ ಮ್ಯಾಟ್ನ ನೋಡಿ ಅವರು ಚೆನ್ನಾಗಿದೆ ನನಗೊಂದು ಹಾಕೊಡು ಅಂತ ಕೇಳಿದಾಗ, ನೀವು ಅವ್ರಿಗೂ ಒಂದು ಹಾಕೊಟ್ಟಾಗ ನಿಮಗೆ ಅದರಿಂದನೂ ದುಡ್ಡು ಬರಲ್ವಾ? ಅದರಿಂದ ನೀವು ಮನಿ ಸೇವ್ ಮಾಡ್ಕೋಬೋದಲ್ವಾ? ಹೌದು ಫ್ರೆಂಡ್ಸ್, ಈ ರೀತಿ ನಾವು ಮನಿ ಸೇವಿಂಗ್ನ ಮಾಡ್ತೀವಿ ಅಂತ ಮನಸ್ಸು ಮಾಡಿದ್ರೆ ಬೇಜಾನ್ ದಾರಿಗಳಿದೆ ಫ್ರೆಂಡ್ಸ್. ಹೊರಗಡೆ ಹೋಗಿ ದುಡಿಲೇಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಇಟ್ಕೊಂಡು ನಾವು ನಮ್ಮ ಬುದ್ಧಿವಂತಿಕೆಯಿಂದ ನಾವು ತುಂಬ ಚೆನ್ನಾಗಿ ನಾವು ಅಂದರೆ ಹೊರಗಡೆ ಹೋಗಿ ದುಡಿಯುವಂಥ ಮಹಿಳೆಯರಿಗಿಂತನೂ ಸಹ ನಾವು ಹೆಚ್ಚಾಗಿ ನಾವು ಮನೇಲೇ ಇದ್ಕೊಂಡು ಆರಾಮವಾಗಿ ನಾವು ಹಣವನ್ನು ಸೇವಿಂಗ್ ಮಾಡ್ಕೊಬರೋದ್ರಿಂದನೂ ಸಹ ನಾವು ಹಣವನ್ನು ಸೇವಿಂಗ್ ಮಾಡ್ಕೋಬೋದು ಅಂತಲೂ ಹೇಳ್ತೀನಿ. ಮತ್ತು ಈಗ ನೀವು ನಿಮ್ಮ ಮನೇಲಿ ಯಾರು ಮಕ್ಕಳಿದ್ರೆ ಅವ್ರನ್ನ ಅಂಗಡಿ ಕಳಿಸ್ತೀರಾ. ಈಗ ಒಂದು ತರಕಾರಿ ತೊಗೊಂಡು ಬರೋಕ್ಕಾದ್ರೂ ಆಗಲಿ, ಇಲ್ಲ ಏನಾದ್ರು ಒಂದು ಸಾಮಾನು ತೊಗೊಂಡು ಬರೋಕ್ಕಾದ್ರೂ ಆಗಲಿ ಕಳಿಸ್ತೀರಲ್ವ. ಆಗ ಅದು ಕಳಿಸಿದಾಗ ಅದರಿಂದ ಚೇಂಜ್ ಬರುತ್ತೆ ಅಲ್ವ, ಒಂದು 5 ರೂಪಾಯಿನೋ 10 ರೂಪಾಯಿನೋ ಬರುತ್ತೆ. ಅದನ್ನ ನೀವು ಮಕ್ಕಳಿಗೆ ನೀವೇ ಇಟ್ಕೊಳ್ಳಪ್ಪ, ನೀನೇ ಇಟ್ಕೊಳ್ಳಪ್ಪ ಅಂತ ಹೇಳೋಕೆ ಹೋಗ್ಬಿಡಿ. ಯಾಕೆ ಅಂತ ಹೇಳಿದ್ರೆ ಅದನ್ನ ನೀವು ಈಸ್ಕೊಬಿಡಿ. ನೀವು ಯಾಕೆ ಅದನ್ನ ನೀನೇ ಇಟ್ಕೊಳ್ಳಪ್ಪ ಅಂತ ಹೇಳಿಬಿಡಿ ಅಂತ ಹೇಳಿದ್ರೆ ನೀವು ಹೇಳೋದೇನೋ ಒಳ್ಳೆಯದೇ, ಆದರೆ ನೀವು ಆ ಥರ ಹೇಳೋಕ್ಕೆ ಹೋಗ್ಬಿಡಿ. ಯಾಕೆ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿ ಯಾರ ಬೇರೆ ಬೇರೆ ಕೈಯಿಂದ ಮುಖಾಂತರವಾಗಿಯೂ ಸಹ ನಮ್ಮ ಕೈಗೆ ಬರುವಂತಹ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ನಿಮಗೆ ಅಷ್ಟು ಪ್ರೀತಿ ಇಂದ ಕೊಡಬೇಕು ಮಗುಗೆ ಅಂತ ಅನ್ನೋದೇ ಆದರೆ ಆ ಒಂದು ಕಾಯಿನ ನೀವು ಈಸ್ಕೊಂಡು ಬೇರೆ ಒಂದು ಕಾಯಿನ ನೀವು ಅವ್ರಿಗೆ ಕೊಡೋದ್ರಿಂದನೂ ಲಕ್ಷ್ಮೀ ದೇವರ ಆಕರ್ಷಣೆ ನಮ್ಮ ಮೇಲೆ ಬಿದ್ದು ಅವರು ನಮ್ಮ ಮನೆಗೆ ಬರುವಂಥ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೂ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ತಲೆ ಉಪಯೋಗಿಸಿ ಮಾಡೋದ್ರಿಂದ ಎಷ್ಟೆಲ್ಲ ಹಣನ ಸೇವಿಂಗ್ ಮಾಡ್ಕೋಬೋದು ಅಂತ ಫ್ರೆಂಡ್ಸ್. ಮತ್ತು ನೆಕ್ಸ್ಟು ಐದನೇ ಸ್ಟೆಪ್ಪಲ್ಲಿ, ಅಂದರೆ ನಾಲ್ಕನೇ ಸ್ಟೆಪ್ಪು, ಸಾರಿ ನಾಲ್ಕನೇ ಸ್ಟೆಪ್ಪಲ್ಲಿ ಈಗ ವರ್ಷಕ್ಕೊಂದ್ಸಲ ನಮಗೆ ಬರ್ತಡೇ ಅಂತ ಬರುತ್ತೆ, ಆ್ಯನಿವರ್ಸರಿ ಅಂತ ಬರುತ್ತೆ, ಇಲ್ಲ ಫಂಕ್ಷನ್ಗಳು ಅಂತಲೂ ಬರುತ್ತೆ. ಆಗ ನಿಮ್ಮ ಮನೆಯವರು ನಿಮಗೆ ಸ್ಯಾರಿ ತೊಗೊಳ್ಳಿ, ಡ್ರೆಸ್ ತಗೊಳ್ಳಿ ಅಂತ ಕೊಡದೇ ಇರ್ತಾರಾ? ಕೊಟ್ಟೇ ಕೊಡ್ತಾರಲ್ವ. ಕೊಟ್ಟಾಗ ಫ್ರೆಂಡ್ಸ್, ನಾವು ಅಷ್ಟು ಕಾಸ್ಟ್ಲಿ ದುಡ್ಡು ಕೊಟ್ಟು ನಾವು ಡ್ರೆಸ್ಗಳನ್ನ, ಸ್ಯಾರಿಗಳನ್ನ ತೆಗೆದುಕೊಳ್ಳೋ ಬದಲು ಸಿಂಪಲ್ ಆಗಿರೋದನ್ನೇ ತೆಗೆದುಕೊಂಡು ಅದರಿಂದಲೂ ಸ್ವಲ್ಪ ಸೇವಿಂಗ್ ಮಾಡಿ ಹಣವನ್ನು ನಮ್ಮ ಉಂಡಿಗೆ ಹಾಕೊಳ್ಳೋದ್ರಿಂದಲೂ ಸಹ ನಾವು ಹಣ ಸೇವ್ ಮಾಡ್ಕೋಬೋದಲ್ವಾ? ಹೌದು ಫ್ರೆಂಡ್ಸ್. ಮತ್ತು ನೀವೇನಾದ್ರು ತರಕಾರಿ ತರೋಕ್ಕೆ ಇಲ್ಲ ಏನಾದ್ರು ತೆಗೆದುಕೊಳ್ಬೇಕು ಅಂತೇಳಿ ಹೊರಗಡೆ ಹೋಗ್ತೀರಾ, ಅದನ್ನು ಸಹ ನೀವು ಅಂದರೆ ನೀವು ಕಡಿಮೆ ರೇಟಲ್ಲೇ ಕೇಳಿ ಕೇಳಿ ಅದನ್ನು ನೀವು ಅಂಗಡಿಯವರಿಂದ ತೆಗೆದುಕೊಂಡು ಅಂದರೆ ಎಕ್ಸಾಂಪಲ್ ಫ್ರೆಂಡ್ಸ್, ಇವಾಗ ಒಂದು ಏನಾದ್ರು ಒಂದು ವಸ್ತುನ ತೆಗೆದುಕೊಳ್ತೀರಾ, ಅದು ಒಂದು ಅದರ ಒಂದು ಬೆಲೆ ಒಂದು 100 ರೂಪಾಯಿ ಇರ್ಬೋದು. ಅದನ್ನ ನೀವು ಒಂದು 50 ರೂಪಾಯಿ ಕೇಳ್ತೀರಾ ಅಂತ ಅಂದ್ಕೊಳ್ಳಿ. ಅವರು ಕೊಡಲ್ಲ 50 ರೂಪಾಯಿಗೆ, ಆದರೆ ಒಂದು 80 ರೂಪಾಯಿಗಾದರೂ ಕೊಟ್ಟೆ ಕೊಡ್ತಾರಲ್ವ. ನೀವು 80 ರೂಪಾಯಿ ಕೊಟ್ಟು ವಸ್ತುನ ತೆಗೆದುಕೊಂಡು ಬರ್ತೀರಾ, ನಿಮಗೆ ಅದು ವಸ್ತುನೂ ಸಿಕ್ಕಾಗುತ್ತೆ, ಮತ್ತು ಉಳಿದಂತಹ ಚೇಂಜು ನಿಮಗೆ ಸಿಕ್ಕಂಗಾಗುತ್ತಲ್ವ. ನೋಡಿ, ಒಂದು ಇದರಲ್ಲೇ ಎರಡು ಯೂಸ್ ಆಗುತ್ತಲ್ವ. ಅಂದರೆ ನಿಮಗೆ ವಸ್ತುನೂ ಸಿಕ್ಕಾಗಾಯಿತು, ನಿಮ್ಮ ದುಡ್ಡು ಒಂದು ಹಾಫ್ ದುಡ್ಡಾದರೂ ನಿಮಗೆ ಕೈಗೆ ಬಂದಂಗಾಯ್ತಲ್ವ. ನೋಡಿ, ಈ ನಿಮಗೆ ಇಷ್ಟಪಟ್ಟಂಥ ವಸ್ತುನೂ ನಿಮ್ಮ ಕೈಗೆ ಬಂದಂಗಾಯಿತು, ಅದರಲ್ಲಿ ಉಳಿದಂಥ ದುಡ್ಡನ್ನು ತೊಗೊಂಡು ಬಂದು ನೀವು ಹುಂಡಿಗೆ ಹಾಕೋದ್ರಿಂದನೂ ಸಹ ಸೇವಿಂಗ್ ಮಾಡ್ಕೋಬೋದಲ್ವ. ಮತ್ತು ಅನಾವಶ್ಯಕವಾಗಿ ದುಡ್ಡನ್ನ ಖರ್ಚು ಮಾಡಿಕೊಂಡು ದರ್ಬಾರ್ ಮಾಡಿಕೊಂಡು ಸುಮ್ಮನೆ ಬಟ್ಟೆಗಳಿಗೆ, ಸ್ಲಿಪ್ಪರ್ಸ್ಗಳಿಗೆ, ಅದಕ್ಕೆ ಇದಕ್ಕೆ ಅಂತ ದುಡ್ಡನ್ನ ಹಾಳು ಮಾಡೋದ್ರ ಬದಲು ಆದಷ್ಟು ಸೇವ್ ಮಾಡಿ ನೀವು ಚಿನ್ನದ ಮೇಲೆ ಹಾಕೋದ್ರಿಂದ, ಫ್ರೆಂಡ್ಸ್, ಚಿನ್ನ ಯಾವತ್ತಿದ್ರೂ ನಮ್ಮ ಮನೆಯಲ್ಲೇ ಇರುತ್ತೆ. ಜೊತೆಗೆ ಅದು ಹಣದ ಸಮಸ್ಯೆಗಳನ್ನು ಸಹ ಅಂದರೆ ಹಣದ ಸಮಸ್ಯೆ ಏನಾದ್ರು ಬಂದರೆ ನಮಗೆ ಅದರಿಂದನೂ ಸಹ ನಮಗೆ ಒಂದು ಒಳ್ಳೆ ಅದು ಯೂಸ್ ಆಗುತ್ತೆ, ಅಂದರೆ ಚಿನ್ನ ಯೂಸ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಫ್ರೆಂಡ್ಸ್ ನೋಡಿ, ಈ ರೀತಿಯೆಲ್ಲ ನಾವು ಸೇವಿಂಗ್ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂತಂದರೆ, ಈಗ ವರ್ಷಕ್ಕೊಂದ್ಸಲ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಅಂದರೆ ಇದು 5ನೇ ಟಿಪ್ಸು. ವರ್ಷಕ್ಕೊಂದ್ಸಲ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಮನೆಯಲ್ಲಿ ನಮ್ಮ ಹಸ್ಬೆಂಡ್ ಆಗಿರೋ ಆಗಿರಲಿ ಯಾರಾದರೂ ಆಗಿರಲಿ, ಅಂದರೆ ಹಸ್ಬೆಂಡ್ ಸಾಮಾನ್ಯವಾಗಿ ಹಸ್ಬೆಂಡ್ ಏನು ಹೇಳ್ತಾರೆ ಅಂದರೆ, ಸಿಂಪಲಾಗಿ ಮಾಡಮ್ಮ, ನಮ್ಮ ಹತ್ರ ಎಷ್ಟಿರುತ್ತೆ ಅಷ್ಟರಲ್ಲೇ ಮಾಡಮ್ಮ ನೀನು ಹಬ್ಬನ ಅಂತ ಹೇಳ್ತಾರೆ. ಆದರೆ ನಮಗೆ ಮನಸ್ಸು ತಡೆಯೋದೇ ಇಲ್ಲ. ಇಲ್ಲ ವರ್ಷ ವರ್ಷವೂ ಮಾಡ್ತೀವಿ ಹಬ್ಬನ, ಚೆನ್ನಾಗಿ ಮಾಡಬೇಕು ಅಂತ ಹೇಳ್ತೀವಿ. ಆದರೆ ಆವತ್ತೊಂದು ದಿನ ಎಲ್ಲ ಒಂದು ವಸ್ತುಗಳ ಒಂದು ಬೆಲೆನೂ ಸಹ ಗಗನಕ್ಕೇರಿರುತ್ತೆ, ತುಂಬ ಜಾಸ್ತಿನೇ ಆಗಿರುತ್ತೆ. 50 ರೂಪಾಯಿ ಕಾಮನ್ ದಿನಗಳಲ್ಲಿ 50 ರೂಪಾಯಿ ಇರುವಂತಹ ವಸ್ತು ಆವತ್ತಿನ ದಿನ 100 ರೂಪಾಯಿನೇ ಆಗಿಬಿಟ್ಟಿರುತ್ತೆ ಫ್ರೆಂಡ್ಸ್. ನಾವು 100 ರೂಪಾಯಿ ಕೊಟ್ಟು ಕೊಂಡ್ಕೊಳ್ಳೋದ್ರ ಬದಲು ಆದಷ್ಟು ನಾವು ನಮ್ಮಲ್ಲಿ ಎಷ್ಟಿರುತ್ತೆ ಅಷ್ಟನ್ನೇ ಇಟ್ಟು ದೇವ್ರಿಗೆ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದನೂ ಸಹ ನಾವು ಹಣನೂ ಸೇವಿಂಗ್ ಮಾಡ್ಕೋಬೋದು, ಜೊತೆಗೆ ಲಕ್ಷ್ಮೀನೂ ಸಹ ನಮ್ಮ ಮನೆಗೆ ಒಲಿಸ್ಕೋಬೋದು ಅಲ್ವಾ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ನಮ್ಮ ಮನೆಯಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬನೇ. ನಾವು ವರಮಹಾಲಕ್ಷ್ಮಿ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತೀವಿ ಫ್ರೆಂಡ್ಸ್. ನಾನು ಏನು ಮಾಡ್ತೀನಿ ಈ ಒಂದು ದಿನಕ್ಕೋಸ್ಕರ ಹಣಕ್ಕೆ ಅಂತ ಹೇಳಿದ್ರೆ, ನಾನು ವರ್ಷವೆಲ್ಲ ನಮ್ಮ ಕೈಲಿ ಎಷ್ಟಿರುತ್ತೆ ಅಷ್ಟನ್ನು ಒಂದು ಉಂಡಿಗೆ ಹಾಕಿ ಹಾಕಿ ಇಟ್ಕೊಂಡೇ ಬರ್ತೀನಿ ಫ್ರೆಂಡ್ಸ್. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಉಂಡಿನ ಓಪನ್ ಮಾಡಿ ಅದಕ್ಕೆ ಅಮೌಂಟ್ ಹಾಕೋಕ್ಕೆ ಶುರು ಮಾಡಿದ್ರೆ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಬರೋ ತನಕನೂ ಅದನ್ನ ನಾವು ಮುಟ್ಟಲ್ಲ ಫ್ರೆಂಡ್ಸ್. ಅಮೌಂಟ್ ಹಾಕೊಂಡು ಹಾಕೊಂಡು ಸೇವಿಂಗ್ ಮಾಡ್ಕೊಂಡು ಹೋಗ್ತೀವಿ. ಸೇವಿಂಗ್ ಮಾಡ್ಕೊಂಡೋಗಿ ಹಬ್ಬದ ದಿನ ಅದನ್ನ ಓಪನ್ ಮಾಡಿ ಆ ದುಡ್ಡಿಂದನೂ ಸಹ ನಾವು ನಮಗೆ ಬೇಕಾದಂತಹ ಸಾಮಾನುಗಳನ್ನ, ಅಂದರೆ ಬೇಕಾದಂತಹ ಪ್ರತಿಯೊಂದನ್ನು, ಅಂದರೆ ದೇವರಿಗೆ ಸೀರೆ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಪದಾರ್ಥಗಳನ್ನು ಆಗಿರ್ಬೋದು, ಬೇರೆ ಬೇರೆ ವಸ್ತುಗಳು, ಇದು ಯಾವುದೇ ಒಂದು ತೆಗೆದುಕೊಂಡು ಬಂದು ನಾವು ಅದರಲ್ಲೂ ಉಳಿಯುವಂಥ ದುಡ್ಡನ್ನು ಸಹ ನಾವು ಆ ಉಂಡಿಗೆ, ಇನ್ನೊಂದು ಉಂಡಿ ಇರುತ್ತಲ್ವ, ಆ ಉಂಡಿಗೆ ಹಾಕ್ಕೊಂಡು ನಾವು ಇದರಿಂದನೂ ಸಹ ಸೇವಿಂಗ್ ಮಾಡ್ಕೋಬೋದಲ್ವ. ಮನೆಯವ್ರು ಕೊಡಲಿಲ್ಲ ಹಬ್ಬ ಮಾಡೋಕ್ಕೆ, ಈ ಸಲ ಹಬ್ಬನೇ ಮಾಡಲಿಲ್ಲ, ನಾವು ಸಿಂಪಲಾಗಿ ಮಾಡಿದ್ವಿ ಅಂತ ಕೊರಗೋದ್ರ ಬದಲು ನಮ್ಮ ಹತ್ರ ಏನಾದರೂ ಈಗ ಎಲ್ಲದಕ್ಕೂ ನಾವು ಹಸ್ಬೆಂಡ್ ಕೈನೇ ಕಾಯೋದ್ರ ಬದಲು ನಾವು ಅಷ್ಟೋ ಇಷ್ಟೋ ಮನೆಯಲ್ಲಿ ಅಮೌಂಟ್ನ ಸೇವಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಇಂಥ ಕೆಲವೊಂದು ಪ್ರಾಬ್ಲಮ್ಸ್ಗಳು ಬಂದಾಗ, ಹಣದ ಪ್ರಾಬ್ಲಮ್ಸ್ಗಳು ಬಂದಾಗ, ಮತ್ತು ಇಂಥ ಒಳ್ಳೊಳ್ಳೆ ಹಬ್ಬಗಳಿಗೂ ಸಹ ನಾವು ಅದನ್ನ ಯೂಸ್ ಮಾಡಿಕೊಂಡು ನಾವು ನೆಮ್ಮದಿಯಿಂದ ಸುಖವಾಗಿ, ನಾವು ನೆಮ್ಮದಿಯಿಂದ ಶಾಂತಿ ಸಮಾಧಾನದಿಂದ ಹಬ್ಬ ಮಾಡೋಕ್ಕೆ ಒಂದು ಅವಕಾಶನೇ ಆಗುತ್ತೆ ಅಂತಲೇ ಹೇಳ್ಬೋದಲ್ಲ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಹೌಸ್ ವೈಫ್ಗಳು ತಲೆ ಓಡಿಸಿ ನಾವು ಆದಷ್ಟು ದುಡ್ಡನ್ನ ನಾವು ಅಂದರೆ ಖರ್ಚು ಮಾಡೋದನ್ನ ಕಡಿಮೆ ಮಾಡಿ ಪ್ರತಿಯೊಂದರಲ್ಲೂ ಸಹ ಹಣನ ಉಳಿಸ್ಕೊಂಡು ನಾವು ಸೇವ್ ಮಾಡ್ಕೊಂಡು ಬಂದರೆ ಆ ದುಡ್ಡು ನಮ್ಮದಲ್ಲ ಅಂತ ಒಂದು ಉಂಡಿಗೆ ಹಾಕ್ಕೊಂಡು ಇಟ್ಕೊಂಡು ಬರೋದ್ರಿಂದನೂ ಸಹ ಆದಷ್ಟು ಸೇವಿಂಗು ಆಗುತ್ತೆ, ಜೊತೆಗೆ ನಮ್ಮ ಅಂದರೆ ಹೊರಗಡೆ ಹೋಗಿ ದುಡಿಯುವಂಥ ಹೆಣ್ಮಕ್ಳಿಗಿಂತ ನಾವು ಯಾವುದ್ರಲ್ಲೂ ಏನು ಕಮ್ಮಿ ಇಲ್ಲ. ಮನೇಲೇ ಇದ್ಕೊಂಡು ನಾವು ಹೊರಗಡೆ ಹೋಗಿ ದುಡಿದೇನೆ ಮನೇಲಿರೋರ್ನೆಲ್ಲ ನೋಡಿಕೊಂಡು, ಮನೇನೂ ನೋಡಿಕೊಂಡು, ಮನೇಲಿರೋರ್ನೆಲ್ಲ ನೋಡಿಕೊಂಡು, ಮನೆಯೂ ನೋಡಿಕೊಂಡು, ಹಾಗೆ ಹಣನೂ ಸೇವಿಂಗ್ ಮಾಡಿಕೊಂಡು ನಾವು ಆರಾಮಾಗಿ ಇರ್ಬೋದಲ್ವ? ಹೊರಗಡೆ ಹೋಗಿ ಏನಿಗೆ ದುಡಿಬೇಕು ಫ್ರೆಂಡ್ಸ್ ಅಲ್ವಾ? ಈ ರೀತಿಯೆಲ್ಲ ನಾವು ಮಾಡೋದ್ರಿಂದನೂ ಸಹ ನಾವು ಹಣವನ್ನು ಸೇವಿಂಗ್ ಮಾಡ್ಬೋದು ಅಂತ ನಾನು ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಆದಷ್ಟು ನೀವು ಹಣನ ಸೇವಿಂಗ್ ಮಾಡೋದನ್ನ ಕಲೀರಿ ಫ್ರೆಂಡ್ಸ್. ಸೇವಿಂಗ್ ಮಾಡಿ, ಆ ಸೇವಿಂಗ್ ಮಾಡುವಂತಹ ಹಣ ಒಂದಲ್ಲ ಒಂದು ಟೈಮಲ್ಲಿ ನಿಮಗೇ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೆ ವಿಡಿಯೋಗೆ ನೀವು ಲೈಕ್ ಕೊಡದೇ ಇರಬೇಡಿ, ದಯವಿಟ್ಟು ಲೈಕ್ ಕೊಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ, ನಮ್ಮ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಸೂಪರಾದಂತಹ ಹೊಸದಾದಂತಹ ಒಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ bye, take care friends. Friends, ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈ ಒಂದು ಟಿಪ್ಸ್ನ ಹೇಳ್ಕೊಟ್ಟಿದ್ದೀನಲ್ವ, ಈ ಟಿಪ್ಸ್ನ ನೀವು ಈಗ ಬರುವಂತಹ ಈ 10ನೇ ತಾರೀಕು ಅಂದರೆ ಅಕ್ಷಯ ತೃತೀಯ ದಿನವೇ ನೀವು ಒಂದು ಒಳ್ಳೆಯ ದಿನನೇ ಓಪನ್ ಮಾಡಿ, ನೆಕ್ಸ್ಟ್ ಅಕ್ಷಯ ತೃತೀಯ ದಿನ ಒಳಗೆ, ಆ ನೆಕ್ಸ್ಟ್ ವರ್ಷ ಬರೋದ್ರ ಒಳಗೆ ನೀವು ಸಹ ಚಿನ್ನನ ಗಳಿಸ್ಕೊಳ್ಳಿ. ಮತ್ತು ನನ್ನ ಸಬ್ಸ್ಕ್ರೈಬ್, ನನ್ನ ವ್ಯೂವರ್ಸ್ಗಳೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಈ ಅಕ್ಷಯ ತೃತೀಯ ದಿನ ಅವರು ಸಹ ಚಿನ್ನ ತಗೊಂಡು ಹಾಕ್ಕೊಳ್ಳಿ, ಹೆಣ್ಮಕ್ಳೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಾದರೆ okay, bye friends, take care.